ಜೈ ಬಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂಯೋಗ ಸಮಿತಿ ಪದಾಧಿಕಾರಿಗಳಿಗೆ, ಸಂಯೋಗ ಸಮಿತಿ ಪದಾಧಿಕಾರಿಗಳಿಗೆ. ಕಟ್ಟುತ್ತೇವ ನಾವು ಕಟ್ಟುತ್ತೇವಾ, ಕಟ್ಟೆ ಕಟ್ಟುತ್ತೇವಾ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವಾ, ನಾವು ಮನಸ್ಸ ಕಟ್ಟುತ್ತೇವಾ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವಾ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಇಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡು ಬರೆಯುತ್ತೇವ, ಈ ನೆಲದ ಹಾಡು ಬರೆಯುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ, ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ, ಜಾತಿ ಇಲ್ಲದ ಭೀತಿ ನಾಡ ಕಟ್ಟುತ್ತೇವ, ಕುಲವೆನ್ನದ ಮನಜ ಕುಲದ ಹೊಸ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ಕ್ರಾಂತಿ ಕೆಂಡದ ಕುಂಡವತ್ತು ನಾವು ಮುಳ್ಳ ತುಳಿಯುತ್ತೇವ, ಕ್ರಾಂತಿ ಕೆಂಡದ ಏ ಕ್ರಾಂತಿ ಕೆಂಡದ ಕುಂಡವತ್ತು ನಾವು ಮುಳ್ಳ ತುಳಿಯುತ್ತೇವ, ಕ್ರಾಂತಿ ಕೆಂಡದ ಕುಂಡವತ್ತು ನಾವು ನಮ್ಮ ಕಾಲಿನ ರಕ್ತ ಗಾಲಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ಅಂಬೇಡ್ಕರ್ಗೆ ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್, ಜೈ ಭೀಮ್.
ದಲಿತ ಸಂಘರ್ಷ ಸಮಿತಿ ಸಂಯೋಜಕರ ಹೋರಾಟಕ್ಕೆ ಬಂಧುಗಳೇ, ಇವತ್ತು KGF ಸಮಿತಿಯನ್ನ, ದಲಿತ ಸಂಘರ್ಷ ಸಮಿತಿ ಸಂಯೋಜಕ KGF ತಾಲೂಕು ಸಮಿತಿಯನ್ನ ರಚನೆ ಮಾಡಬೇಕಂತ ನಾವು ಸುಮಾರು ಮೊದಲಿತ್ತು, ಸ್ವಲ್ಪ ಕಾರಣಾಂತರಗಳಿಂದ ನಾವು ಸಂಘಟನೆ ಬಿಟ್ಟ ಮೇಲೆ ಸ್ವಲ್ಪ ಇದಾಗಿತ್ತು. ಇವತ್ತು ಹಳೆಯ ಬೇರು ಹೊಸ ಚಿಗುರು, ಯಾಕಂದರೆ ಎಲ್ಲ ಹಳಬರೆ ಹೊಸ ಚಿಗುರು ಆಗ್ತಾ ಇದೆ. ಒಳ್ಳೆ ಸಂಘಟನೆ ರಾಜ್ಯದಿಂದ ಹಿಡಿದು ಇವತ್ತು ನಾಗರಾಜನೆಲ್ಲ ಕೊಪ್ಪಳದಲ್ಲಿದ್ದಾರೆ, ಕೊಪ್ಪಳ ಮತ್ತು ಚಾಮರಾಜನಗರ ಈ ಕಡೆ ಎಲ್ಲ ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರು, ಅಲ್ಲಿ ಕಮಿಟಿಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಜಿಲ್ಲೆಯ, ಯಾಕಂದರೆ ಕೋಲಾರ ಜಿಲ್ಲೆಗೆ ಒಂದು ಇತಿಹಾಸ ಇದೆ, ಹೋರಾಟಗಳು ತವರೂರು ಅಂತಾರೆ ಕೋಲಾರನ್ನು. ಹಾಗಾಗಿ ಈ ಹೋರಾಟದ ತವರೂರಲ್ಲಿ ಒಳ್ಳೆಯ ಒಂದು ಚೈತನ್ಯ ತುಂಬುವ ಹೋರಾಟ ಕಟ್ಟಬೇಕು ಅನ್ನೋದು ನಮ್ಮ ಎಲ್ಲರ ಆಶಯ. ಹಾಗಾಗಿ ಇವತ್ತು ಒಂದು ನಮ್ಮ ತಾಲೂಕು ಸಮಿತಿಯ ಒಂದು ಪದಾಧಿಕಾರಿಗಳನ್ನ ಇವತ್ತು ಆಯ್ಕೆ ಮಾಡಿದ್ದೀವಿ. ಇನ್ನು ಮುಂದೆ ಏನೇ ಹೋರಾಟಗಳು ಕೆ ಜಿ ಎಫ್ ತಾಲೂಕಿಂದ ನಮ್ಮ ಸಂಘಟನೆ ಬರಬೇಕಂದ್ರೆ ನಮ್ಮ ನಾಯಕರ ಒಂದು ಮಾ ಏನು ಮಾರ್ಗದರ್ಶ ಅಂಡು ಸಲಹೆ ಸೂಚನೆ ಹೋರಾಟಗಳು ನಡೆಯುತ್ತೆ. ಹಾಗಾಗಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಪದಾಧಿಕಾರಿಗಳಿಗೆ ತಾಲೂಕು ಮುಳಬಾಗಿಲು ತಾಲೂಕಿನ ಸಂಯೋಜಕರಂತವರು ಒಂದು ಗೌರವವನ್ನು ಕ ಕಂಡವ ಹಾಕುವ ಮುಖಾಂತರ ಗೌರವ ಸಲ್ಲಿಸಬೇಕಂತ ಕೋರುತ್ತೆ. ಕೆ ಜಿ ಎಫ್ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಕೆ ಜಿ ಎಫ್ ತಾಲೂಕು ಸಂಯೋಜಕರಾಗಿ ಮುನಿವೆಂಕಟಪ್ಪ ಕಲ್ಲೇಕುಪ್ಪ ಮುನಿವೆಂಕಟಪ್ಪವನ್ನು ಆಯ್ಕೆ ಮಾಡಲಾಗಿದೆ. ಅದೇ ರೀತಿ ದಲಿತ ಸಂಘ ಸಂಘಟನಾ ಸಂಯೋಜಕರಾಗಿ ಕೂಡ್ಗಲ್ ಬಾಬು ಅವರನ್ನು ಆಯ್ಕೆ ಮಾಡಲಾಗಿದೆ. ಇನ್ನೊಬ್ಬ ದಲಿತ ಸಂಘ ಸಮಿತಿ ಸಂಘಟನಾ ಸಂಯೋಜಕರಾಗಿ ಟಿ ರಾಜೇಶ್ ಕನ್ನೂರ್ ರಾಜೇಶ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಸಮಿತಿ ಖಜಾಂಚಿಯಾಗಿ ರಾಮಸಾಗರ ಮಂಜುನಾಥ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಅದೇ ರೀತಿ ಹಿರಿಯರು, ಕಲಾವಿದರು, ಹೋರಾಟಗಾರರಾದಂಥ ದಲಿತ ಸಂಘರ್ಷ ಸಮಿತಿ ಕಲಾಮಂಡಲಿ ಸಂಯೋಜಕರಾಗಿ ನಮ್ಮ ಬೇತಮಂಗಲ ಮುನಿವೆಂಕಟಪ್ಪನವರನ್ನು ಆಯ್ಕೆ ಮಾಡಲಾಗಿದೆ. ವಿದ್ಯಾರ್ಥಿ ಸಂಯೋಜಕರಾಗಿ ಸಂತೋಷ್ ಕನ್ನೂರ್ ಅವರನ್ನು ಆಯ್ಕೆ ಮಾಡಲಾಗಿದೆ. ರಾಗಿ ಕುಮಾರನ್ನು ಆಯ್ಕೆ ಮಾಡಲಾಗಿದೆ. ಇಲ್ಲ ಬಿಡು, ಬಂದಿಲ್ಲ ಅವನು. ಕೃಷ್ಣಮೂರ್ತಿ ಅವ್ರನ್ನ ತಾಲೂಕು ಸಮಿತಿ ಪದಾಧಿಕಾರಿಯಾಗಿ ಹುಲ್ಕೂರ್ ಕೃಷ್ಣಮೂರ್ತಿ ಅವರನ್ನ ಆಯ್ಕೆ ಮಾಡಲಾಗಿದೆ. ಈಡೆ ರಾಜು ಅವ್ರನ್ನ ತಾಲೂಕು ಸಮಿತಿ ಸದಸ್ಯನಾಗಿ ಆಯ್ಕೆ ಮಾಡಲಾಗಿದೆ.
నువ్వేస్తారు
ಯಾರು?
ರಾಜೇಶ್.
ರಾಜೇಶ್ ರಾಜೇಶ್ ಅವ್ರನ್ನ ತಾಲೂಕು ಸಮಿತಿ ಸದಸ್ಯರಾಗಿ ಆಯ್ಕೆ ಮಾಡಲಾಗಿದೆ.
ಕನ್ನಡ ರಾಜ್ಯೋತ್ಸವ ಇರೋದ್ರಿಂದ ಜೊತೆಗೆ ಕೆ ಜಿ ಎಫ್ನಲ್ಲಿ ಯಾವುದೋ ಒಂದು ಹಬ್ಬ ಇದೆಯಂತೆ ನಾಳೆ. ನಮಗೆ ಯುಗಾದಿ ಹಬ್ಬ, ದೊಡ್ಡವರು ಹಬ್ಬ ಹೆಂಗೆ ಆ ಥರ ಕೆ ಜಿ ಎಫ್ ಅಲ್ಲಿ ಯಾವುದೋ ನಾಳೆ ಹಬ್ಬ ಇದೆಯಂತೆ. ಕೆಲವರು ಪದಾಧಿಕಾರಿಗಳೆಲ್ಲ ಇನ್ನೊಂದಿನ ನಗರ ಕಮಿಟಿ ಎಲ್ಲ ನಾವು ಸೇರಿ ಮಾತಾಡ್ಕೊಂಡು ಏನು ತಮ್ಮ ತಾಲೂಕು ಸಮಿತಿ ಪದಾಧಿಕಾರಿಗಳು ಮಾತಾಡ್ಕೊಂಡು ಮಾಡೋಣ ಅಂತ ಹೇಳಿದ್ದಾರೆ. ಹಾಗಾಗಿ ಮುಂದಿನ ಜವಾಬ್ದಾರಿಯನ್ನ ನಮ್ಮ ಸಂಯೋಜಕರಿಗೆ ಮತ್ತೆ ಸಂಘಟನಾ ಸಂಯೋಜಕರಿಗೆ ಜವಾಬ್ದಾರಿಯನ್ನು ಕೋಲಾರ ಏನು ನಮ್ಮ ಕೆ ಜಿ ಎಫ್ ತಾಲೂಕು ಸಮಿತಿಯ ಪದಾಧಿಕಾರಿಗಳ ಪಟ್ಟಿಯನ್ನ ಆಯ್ಕೆ ಮಾಡಿರೋದನ್ನು ಇಲ್ಲಿ ನಾವು ಏನು ಅಧಿಕೃತವಾಗಿ ಇವಾಗ ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಇದೆಲ್ಲ ಆದಮೇಲೆ ಕೆ ಜಿ ಎಫ್ ಸಂಪೂರ್ಣ ಇನ್ನೂ ಇದೆ, ಅದೆಲ್ಲ ರೆಡಿ ಆದಮೇಲೆ ರಾಜ್ಯ ನಾಯಕರ ಜೊತೆಗೆ ಸಮಾಲೋಚನೆ ಮಾಡಿ ನೆಕ್ಸ್ಟ್ನ ಹೋರಾಟದ ರೂಪುರೇಷೆಗಳನ್ನು ಮಾಡಬೇಕಂತ ನಾನು ತಾಲೂಕು ಸಂಯೋಜಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನೂತನ ಪದಾಧಿಕಾರಿಗಳಿಗೆ ಏನು ಸರ್?
ಮುನೆಂಗಟಪ್ಪನವರು ಆ ಮುನೆಂಗಟಪ್ಪನವರು ಹೊಸಬ್ರೇನು ಅಲ್ಲ ಸಂಘಟನೆ ಬಗ್ಗೆ ನಾನು ಹೇಳ್ಕೊಡೋದಕ್ಕೆ. ಅವರು ಹಲವಾರು ಹೋರಾಟಗಳು ಮಾಡಿಕೊಂಡು ಈ ಕೆ ಜಿ ಎಫ್ ತಾಲೂಕಲ್ಲಿ ಹೆಸರು ಗಳಿಸಿದ್ದಾರೆ. ಎಷ್ಟೋ ಅವರು ಜನಪರ ಸೇವೆಯನ್ನು ಮಾಡಿದ್ದಾರೆ. ಅವರ ಜನಪರ ಸೇವೆಯನ್ನ ಎಲ್ಲ ಮಿತ್ರರು ಹಂಚ್ಕೊಂಡಿದ್ದಾರೆ, ನಾವು ಮಾತಾಡಿದ್ದೀವಿ. ಹಾಗಾಗಿ ನಾನು ಇಷ್ಟೇ ಹೇಳೋದು, ಯಾವುದಕ್ಕೂ ಕೇರ್ ಮಾಡ್ದಿರ ಏನು ನೊಂದ ದಲಿತರ ಪರವಾಗಿ ನಿಮ್ಮ ಧ್ವನಿಯಾಗಿರ್ಲಿ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ ಜೊತೆಗೂಡತ್ತೆ. ಹಾಗಾಗಿ ಮುಂದಿನ ಹೋರಾಟಗಳನ್ನ ಯಾವುದೇ ಒಂದು ವಿಚಾರದಲ್ಲಾಗಿರ್ಲಿ ನಿಮ್ಮ ಜೊತೆ ಸದಾ ನಾವಿರ್ತೀವಿ, ನಮ್ಮ ಜೊತೆಯಲ್ಲಿ ಸದಾ ನೀವು ಇರ್ಬೇಕಂತ ಈ ಮೂಲಕ ಅವ್ರನ್ನ ನಾನು ಹೇಳೋದಕ್ಕೆ ಅವ್ರಿಗೆ ಇಷ್ಟಪಡ್ತೀನಿ.
ಇವತ್ತೇನು ಈ ಒಂದು ನಮ್ಮ ಬೇತಮಂಗಲ ಈ ಪ್ರವಾಸಿ ಮಂದಿರದಲ್ಲಿ ಏನು ಒಂದು ಕೆ ಜಿ ಎಫ್ ತಾಲೂಕಿನ ಒಂದು ಪದಾಧಿಕಾರಿಗಳನ್ನು ಏನು ಆಯ್ಕೆ ಮಾಡಿದ್ದಾರೆ ನೂತನವಾಗಿ, ಅವರು ಇವತ್ತೇನು ನಮಗೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಅದನ್ನು ಚಾಚೂ ತಪ್ಪದೆ ನಾವು ಅದನ್ನು ಅನುಸರಿಸ್ಕೊಂಡು ಅವರ ಒಂದು ಸಲಹೆ ಮೇರೆಗೆ ನಾವು ಅದನ್ನು ಅನುಸರಿಸ್ಕೊಂಡು ಹೋಗ್ತೀವಂತ ಈ ಮೂಲಕ ತಿಳಿಪಡಿಸ್ತಾ ಇದ್ದೀನಿ.
ಈಗ ನೂತನವಾಗಿ ಆಯ್ಕೆಯಾಗಿದ್ದೀರಾ, ನಿಮ್ಮ ಜೊತೆಯಲ್ಲಿ ಹಿರಿಯರಿದ್ದಾರೆ, ಬಹಳಷ್ಟು ಅನುಭವ ಹೊಂದಿರುವಂತವ್ರು ಇದ್ದಾರೆ, ಹೊಸದಾಗಿ ಸಂಘಟನೆ ಸೇರ್ಪಡೆ ಆಗಿರುವಂತವ್ರು ಇದ್ದಾರೆ.
ಹೌದು. ಹೌದು.
ಯಾವ ರೀತಿ ಅವ್ರನ್ನ ಕೊಂಡೊಯ್ತೀರಾ? ಯಾವ
ಎಲ್ಲರನ್ನೂ ಈಗ ನಮ್ಮ ಈ ಜಿಲ್ಲಾ ಸಮಿತಿ, ರಾಜ್ಯ ಸಮಿತಿ ಏನಿದೆ ಅವರ ಒಂದು ಆದೇಶದ ಮೇರೆಗೆ ಎಲ್ಲರನ್ನೂ ಒಟ್ಟಾಗಿ ಎಳ್ಕೊಂಡು ಹೋಗ್ತೇನೆ ಅನ್ನೋ ಒಂದು ಭರವಸೆಯಿಂದ ನಾನು ಈ ತಾಲೂಕು ಸಮಿತಿ ಸಂಯೋಜಕನಾಗಿ ಕಾರ್ಯನಿರ್ವಹಿಸ್ತೀನಿ.
ಈಗಾಗಲೇ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ರಾಜ್ಯಾದ್ಯಂತ ತನ್ನ ಒಂದು ವಿಸ್ತರಣೆಯನ್ನು ಮಾಡ್ಕೊಳ್ತಾ ಬರ್ತಾ ಇದೆ.
ಹೌದು.
ಅಂತ ಸಂದರ್ಭದಲ್ಲಿ ನಿಮಗೆ ಹೊಸ ಜವಾಬ್ದಾರಿ ಕೊಡ್ತಾ ಇದ್ದಾರೆ. ಹೊಸ ಜವಾಬ್ದಾರಿ ಕೂಡ ಹೇಗಿರುತ್ತೆ ಅಂದ್ರೆ, ಒಂದು ತಾಲೂಕಿನ ಒಂದು ಮುಖಂಡರಾಗಿ ನಾಳೆ ದಿವಸ ಸಂಘಟನೆ ನಿಮ್ಮನ್ನು ನೋಡ್ತದೆ, ಸಂಘಟನೆ ಜನರನ್ನು ನೊಂದರ ಪರವಾಗಿ ನೋಡ್ಬೇಕಾಗುತ್ತೆ.
ಹೌದು.
ಸಂಘಟನೆ ಏನ್ ಮಾಡ್ಬೇಕಂದ್ರೆ ನೊಂದವ್ರ ಪರವಾಗಿ. ಸಂಘಟನೆಯಲ್ಲಿರುವಂತ ಇತರೆ ನಿಮ್ಗಿಂತ ಹಿರಿಯರು ಏನಿದ್ರೆ ಅವ್ರು ನಿಮ್ಮ ಪರವಾಗಿ ನೋಡ್ತಾರೆ. ಅದನ್ನ ಯಾವ ರೀತಿ ನಿಭಾಯಿಸ್ತಾರೆ?
ಅದು ಯಾವುದೇ ರೀತಿ ಏನೇ ಬಂದ್ರೂ ಅದನ್ನ ಮೆಟ್ಟಿ ನಿಲ್ಲೋ ಒಂದು ಇದಕ್ಕೆ ನಾವು ತಯಾರಾಗಿದ್ದೀವಿ ಅಂತೇಳಿ ಈ ಮೂಲಕ ತಿಳಿಪಡಿಸ್ತಾ ಇದ್ದೀವಿ.
ಎಲ್ಲ ದ ದಲಿತ ಮುಖಂಡರ ಮೂಲಕ ನಮಗೆ ಒಂದು ನಮಗೂ ನಮಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಅದು ಎಲ್ಲರನ್ನೂ ಕೈ ಹಿಡಿದು ಒಟ್ಟುಗೂಡಿಸ್ಕೊಂಡು ಯಾರಿಗೂ ತಪ್ಪು ಕೆಲಸ ಮಾಡ್ತಾರೋ ಅವರಿಗೆ ತಲೆಬಾಗದೆ ಎದ್ದು ಮೆಟ್ಟಿ ನಿಲ್ಲುವುದಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಾರೆ. ತಪ್ಪು ಮಾಡೋರನ್ನು ದಂಡಿಸಿ ಅವರಿಗೆ ಶಿಕ್ಷೆ ಬೀಳುವ ಹಾಗೆ ಮಾಡೋ ಮಾಡೋ ಪ್ರಕಾರ ನಮಗೆ ಆದೇಶ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಡ್ಕೊಂಡು ಹೋಗೋದಕ್ಕೆ ನಮಗೆ ಅಭ್ಯಂತರ ಇಲ್ಲ. ಮೆಟ್ಟಿ ನಿಲ್ಲುತ್ತೇವೆ, ಎಲ್ಲರೂ ಸರಿಯಾಗಿ ಮೆಟ್ಟಿ ನಿಂತು ನಿ ಅದನ್ನು ಭಾಗವಹಿಸಿ ಕೆಲಸ ಮಾಡುತ್ತೇವೆ.
ಹೋರಾಟದ ಶಕ್ತಿ ಹೇಗಿದೆ ಅಂತಂದ್ರೆ ಕೇವಲ ಘೋಷಣೆಯನ್ನು ಕೂಗೋದಲ್ಲ, ಕ್ರಾಂತಿ ಹಾಡುಗಳನ್ನು ಕೂಗೋದ್ರ ಮುಖಾಂತರ ಭ್ರಷ್ಟರನ್ನ ಎದೆ ನಡುಗಿಸುವಂತ ಶಕ್ತಿ ಒಂದು ಹೋರಾಟ ನಿಮ್ದು.
ಹೌದು, ಯಾರೇ ಭ್ರಷ್ಟ ಭ್ರಷ್ಟ ಕೆಲಸ ಯಾರು ತಪ್ಪು ಕೆಲಸಗಳು ಮಾಡ್ತಾರೋ ಆ ತಪ್ಪುಗಳನ್ನು ಖಂಡನೆ ಮಾಡಿ ನಾವು ಆ ನಿಜಾಂಶವನ್ನು ಎಲ್ಲರಿಗೂ ತಿಳಿಸಿ ಅದನ್ನು ಮುಂದುವರಿಸ್ತೀವಿ ಅಂತ ಹೇಳುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನನಗೆ ಈ ದಲಿತ ಸಂಘರ್ಷ ಸಮಿತಿಯಿಂದ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಇದನ್ನು ನಾನು ಒಂದು ಜವಾಬ್ದಾರಿಯಿಂದ ನಾನು ನೆರವೇರಿಸ್ತೀನಿ, ಮುಂದಕ್ಕೆ ತಗೊಂಡು ಹೋಗ್ತೀನಿ. ಯಾರಾದರೂ ನೊಂದಿರೋರು ನಮ್ಮ ಹತ್ರ ಬಂದರೆ ಅವ್ರಿಗೆ ನಾವು ಬೆನ್ನೆಲುಬಾಗಿ ನಿಂತು ಈ ಸಂಘಟನೆಯನ್ನು ಹೆಸರು ತರೋಕ್ಕೆ ನಾನು ನಿರಂತರವಾಗಿ ಹೋರಾಟ ಮಾಡ್ತೀನಿ.
ಎಲ್ಲ ಹಿರಿಯ ದಲಿತ ಮುಖಂಡರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ಇವತ್ತು ನನಗೆ ದಲಿತ ಸಂಘರ್ಷಣೆಯ ಸಮಿತಿಯಿಂದ ಒಂದು ವಿದ್ಯಾರ್ಥಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಸರ್. ನಾನು.